ನೀವು ದಿನಪೂರ್ತಿ ಯೋಚಿಸುತ್ತಾ ಇರ್ತೀರಾ? ಏನಾದರೂ ಆಗೋಕ್ಕೆ ಮುಂಚೆ ನೂರಾರು ಪರಿಸ್ಥಿತಿಗಳನ್ನು ಮನಸ್ಸಿನಲ್ಲಿ ಓಡಿಸುತ್ತೀರಾ? ಏನಾದರೂ ತಪ್ಪಾದರೆ ಜನ ಏನು ಹೇಳ್ತಾರೆ, ಎಲ್ಲಿ ತಪ್ಪಾಯಿತು ಎಂಬ ಆಲೋಚನೆಯೇ? ಇಂತಹ ಅನಂತ ಆಲೋಚನೆಗಳು ನಮ್ಮನ್ನು ಜಾಗದಲ್ಲೇ ಅಡಕ ಮಾಡಿಬಿಡುತ್ತವೆ. ಭಯ, ಅನುಮಾನ, ಆತಂಕ ಇವು ನಮ್ಮನ್ನು ಮುಂದೆ ಹೆಜ್ಜೆ ಇಡುವುದಕ್ಕೂ ಬಿಡುವುದಿಲ್ಲ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಭಗವಾನ್ ಕೃಷ್ಣನು ಈ ಅತಿಯಾಗಿ ಯೋಚಿಸುವ ಸಮಸ್ಯೆಗೆ ಸರಳ, ಶಾಶ್ವತ ಉತ್ತರ ಕೊಟ್ಟಿದ್ದಾನೆ. ಇಂದು ನಾವು ಭಗವದ್ಗೀತೆಯ ಐದು ಸೂತ್ರಗಳು ನೋಡೋಣ. ಅತಿಯಾಗಿ ಯೋಚಿಸುವುದನ್ನು ನಿಲ್ಲಿಸಿ ಶಾಂತಿಯೊಂದಿಗೆ ಬದುಕಲು.
ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ. ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ.
ಅರ್ಥಾತ್ ಯಾವುದೇ ಪರಿಸ್ಥಿತಿಯಲ್ಲೂ ಸಮತೋಲನದಿಂದ, ತೃಪ್ತಿಯಿಂದ ಬಾಳುವವನಾಗು ಪಾರ್ಥ. ಗೆಲುವಾಗಲಿ ಸೋಲಾಗಲಿ, ಯಶಸ್ಸೋ ವಿಫಲತೆಯೋ, ನಿನ್ನ ಕರ್ಮ ಈ ಗೆಲುವು ಸೋಲಿಗೆ ಬಂಧಿಯಾಗದಿರಲಿ. ನಿಮ್ಮ ದೈನಂದಿನ ಜೀವನದಲ್ಲಿ ಭವಿಷ್ಯದ ಯಶಸ್ಸು ಅಥವಾ ವಿಫಲತೆ ಯೋಚನೆಗಳಲ್ಲಿ ಸಿಲುಕಿಕೊಳ್ಳದೆ ಇಂದಿನ ಕ್ಷಣವನ್ನು ಜೀವಿಸಿ. ಎಂದು ನೀವು ಸೋಲು ಹಾಗೂ ಗೆಲುವಿನ ಬಂಧನದಿಂದ ಮುಕ್ತಿ ಹೊಂದಿ ಕಾರ್ಯ ಮಾಡುತ್ತಿರೋ ಅಂದು ನಿಮ್ಮ ಜೀವನ ಹಗುರವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ. ಮೊದಲು ಇಂದಿನ ಕ್ಷಣವನ್ನು ಬದುಕು ಪಾರ್ಥ.
ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ. ಗತಾಸೂನಗತಾಂಸೂಂಶ್ಚ ನಾನುಶೋಚಂತಿ ಪಂಡಿತಾಃ.
ಅರ್ಥಾತ್ ನೀನು ಅಶೋಚ್ಯ ವಿಷಯಗಳಿಗಾಗಿ ದುಃಖ ಪಡುತ್ತೀಯೇ ಪಾರ್ಥ. ಹೋದದ್ದಕ್ಕೂ ಬರೋದಕ್ಕೂ ಜ್ಞಾನಿಗಳು ಕಳವಳ ಪಡುವುದಿಲ್ಲ. ನಮ್ಮ ನಿಯಂತ್ರಣದ ಹೊರಗಿನ ವಿಷಯಗಳ ಮೇಲೆ ಯೋಚಿಸುವುದು ವ್ಯರ್ಥ. ಹೋದದ್ದನ್ನು ಹಿಡಿದಿಟ್ಟುಕೊಳ್ಳಬೇಡ, ಮುಂದೆ ಬರೋದು ಕುರಿತು ಭಯದಿಂದ ದಿನ ಕಳೆಯಬೇಡ. ಪ್ರಸ್ತುತ ಕ್ಷಣವೇ ನಿಜವಾದ ಶಕ್ತಿ ಹೊಂದಿದೆ. ಪಾರ್ಥ, ನಿನ್ನ ಶಕ್ತಿಯನ್ನು ಇಂದಿನ ಕ್ಷಣದಲ್ಲಿ ಹರಿಸು.
ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ. ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್.
ಅರ್ಥಾತ್ ಯಾರು ತಮ್ಮ ಮನಸ್ಸನ್ನು ನಿಯಂತ್ರಣಕ್ಕೆ ತರುತ್ತಾರೋ ಅವರಿಗೆ ಮನಸ್ಸು ದೊಡ್ಡ ಸ್ನೇಹಿತ. ಆದರೆ ಯಾರು ಮನಸ್ಸಿನ ಆಳ್ವಿಕೆಯಲ್ಲಿ ಬದುಕುತ್ತಾರೋ ಅವರಿಗೆ ಮನಸ್ಸು ದೊಡ್ಡ ಶತ್ರು. ಅತಿಯಾದ ಯೋಚನೆ, ಅತಿಯಾದ ಭಯ ಇವೆಲ್ಲ ಮನಸ್ಸು ನಮ್ಮನ್ನು ಆಳುತ್ತಿದೆ ಎಂಬ ಸೂಚನೆ. ಮನಸ್ಸನ್ನು ನಿಯಂತ್ರಣಕ್ಕೆ ತರುವ ಅಭ್ಯಾಸ ಆರಂಭಿಸಿ. ಧ್ಯಾನ, ಪ್ರಾಣಾಯಾಮ ಅಥವಾ ಪ್ರತಿದಿನ ಗೀತೆಯ ಪಠಣ ಇವು ಮನಸ್ಸನ್ನು ನಿಧಾನವಾಗಿ ನಿಮ್ಮ ಸ್ನೇಹಿತನನ್ನಾಗಿ ಮಾಡುತ್ತವೆ. ಮನಸ್ಸನ್ನು ಗೆಲ್ಲು ಪಾರ್ಥ, ಅದು ನಿನ್ನ ಶ್ರೇಷ್ಠ ಸ್ನೇಹಿತನಾಗುವುದು. ಇಲ್ಲದಿದ್ದರೆ ನಿನ್ನ ದೊಡ್ಡ ಶತ್ರುವಾಗುವುದು.
ತಸ್ಮಾದಸಕ್ತ ಸತತಂ ಕಾರ್ಯಂ ಕರ್ಮ ಸಮಾಚರ. ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪುರುಷಃ.
ಅರ್ಥಾತ್ ಮೋಹವಿಲ್ಲದೆ ನಿರಂತರವಾಗಿ ನಿನ್ನ ಕರ್ತವ್ಯವನ್ನು ಮಾಡು. ಮೋಹವಿಲ್ಲದೆ ಕರ್ಮ ಮಾಡಿದವನು ಶ್ರೇಷ್ಠ ಸ್ಥಿತಿಯನ್ನು ಹೊಂದುತ್ತಾನೆ ಪಾರ್ಥ. ನೀನು ಮಾಡುತ್ತಿರುವ ಕೆಲಸಕ್ಕೆ ನಿನ್ನ ಹೃದಯ, ಶ್ರಮ, ಪ್ರಾಮಾಣಿಕತೆ ಎಲ್ಲವನ್ನೂ ಕೊಡು. ಆದರೆ ಫಲದ ಮೇಲೆ ಮೋಹ ಇರಿಸಬೇಡ. ಪಾರ್ಥ, ಮೋಹ ಬಿಟ್ಟು ಕರ್ಮ ಮಾಡು. ಹೀಗೆ ಮಾಡಿದಾಗ ಫಲ ಬಂದರೂ ಮನಸ್ಸು ಶಾಂತ, ಬಾರದರೂ ಮನಸ್ಸು ಶಾಂತ. ಮೋಹವನ್ನು ತ್ಯಜಿಸಿದರೆ ಮನಸ್ಸು ಹಗುರವಾಗುತ್ತದೆ ಮತ್ತು ಶಾಂತಿ ನೆಲೆಸುತ್ತದೆ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಮಾ ಕರ್ಮಫಲಹೇತುರ್ಭೂ ಮಾ ತೇ ಸಂಗೋಸ್ತ್ವಕರ್ಮಣಿ.
ಅರ್ಥಾತ್ ನಿನ್ನ ಹಕ್ಕು ಕೇವಲ ಕರ್ಮದಲ್ಲಿದೆ, ಫಲದಲ್ಲಿ ಅಲ್ಲ. ಫಲದ ಬಗ್ಗೆ ಅತಿಯಾಗಿ ಚಿಂತಿಸಬೇಡ. ನಿನ್ನ ಕರ್ಮದ ಫಲವನ್ನು ನನಗೆ ಬಿಡು ಪಾರ್ಥ. ನಿನ್ನ ಶ್ರದ್ಧೆ ಕೇವಲ ಕರ್ಮದಲ್ಲಿರಲಿ. ಯಾವುದೇ ಕೆಲಸ ಶುರು ಮಾಡುವ ಮುಂಚೆ ಇದರಿಂದ ಏನು ಆಗಬಹುದು ಅಂತ ಸಾವಿರ ಬಾರಿ ತಲೆ ಕೆಡಿಸಿಕೊಳ್ಳುವ ಬದಲು ಮೊದಲ ಹೆಜ್ಜೆ ಇಡಿ, ಕರ್ಮಕ್ಕೆ ಇಳಿದು ಬಿಡಿ. ಫಲ ಹೇಗಾದರೂ ಬರಲಿ, ಅದು ನಿಮ್ಮ ನಿಯಂತ್ರಣದಲ್ಲಿಲ್ಲ. ಆದರೆ ಕರ್ಮ ಮಾಡೋದು ನಿಮ್ಮ ಕೈಯಲ್ಲಿ ಇದೆ. ನಿಮ್ಮ ಕೆಲಸವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿ. ಫಲದ ಬಗ್ಗೆ ಚಿಂತಿಸಬೇಡಿ.
ಅತಿಯಾಗಿ ಯೋಚಿಸುವುದು ಮನಸ್ಸನ್ನು ದಣಿಸುತ್ತದೆ, ಶಕ್ತಿಯನ್ನು ಕುಂದಿಸುತ್ತದೆ. ಕೃಷ್ಣನ ಮಾರ್ಗ ಸರಳ: ಕರ್ಮದ ಮೇಲೆ ಕೇಂದ್ರೀಕರಿಸಿ, ಫಲವನ್ನು ಬಿಟ್ಟುಬಿಡಿ. ಹೀಗೆ ಮಾಡಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಜೀವನ ಸರಿಯಾದ ದಾರಿಯಲ್ಲಿ ಸಾಗುತ್ತದೆ. ಈ ಪಾಠಗಳು ಅರ್ಥಪೂರ್ಣವಾಗಿದ್ದರೆ ಇಷ್ಟಪಡಿಸಿ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ನೆನಪಿರಲಿ, ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಹರೇ ಕೃಷ್ಣ.